ಹರಿ ಓಂ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವದಯಸ್ಥುರ್ಯೋನಿಯತಿಪ್ರದಾಯ ಜ್ಞಾನಪ್ರದಾಯ ಬದಾಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಯೋ ವಿಪ್ರಲಂಬ ವಿಪರೀತಮತಿ ಪ್ರಭೂತಾನ್ ವಾದಾನರಸ್ವಾನ್ ಕೃತ್ವಾಂ ಭೈತತ್ವವಾದಂ ಸರ್ವೇಶ್ವರಿ ಪ್ರತಿಪಾದಯಂತಂ ಆನಂದತೀರ್ಥಮುನಿವರ್ಯಹಂ ನಮಾಮಿ. ಸಕಲ ಗುರುಭ್ಯೋ ನಮಃ. ಸಕಲ ಹರಿದಾಸ ಗುರುಭ್ಯೋ ನಮಃ. ಸುಪ್ರಭಾತ ಸಹಿತ ಧ್ಯಾನದ ಒಂದು ತಂಡದಲ್ಲಿರ್ತಕ್ಕಂಥ ಎಲ್ಲ ಅಧ್ಯಾತ್ಮ ಹರಿದಾಸ ಬಂಧುಗಳ ಪಾದಾರವಿಂದಗಳಿಗೆ ಶ್ರೀಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಪೂಜ್ಯ ಅಪಣಾಚಾರ್ಯರಿಗೂ ಪೂಜ್ಯ ಗುರಾಚಾರ್ಯರಿಗೂ ಶ್ರೀಮತಿ ವಿಜಯಲಕ್ಷ್ಮಿಯವರಿಗೂ ಶ್ರೀಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನಿಜವಾಗಿ ಸುಪ್ರಭಾತ ಇರ್ತಕ್ಕಂಥ ಎಲ್ಲ ಸಭ್ಯರು ಬಹಳ ಪುಣ್ಯವಂತರು. ದಿನಾಲೂ ಮಾನಸಿಕವಾಗಿ ತಿರುಪತಿಯ ಯಾತ್ರವನ್ನು ಮಾಡಿ ಭಗವಂತನ ಸನ್ನಿಧಾನಕ್ಕೆ ಹೋಗಿ ಆತನ ಪಾದವನ್ನ ಗಟ್ಟಿಯಾಗಿ ಹಿಡಿದುಕೊಂಡು ಪರಮಾತ್ಮನ ದಾಸತ್ವವನ್ನ ಹೇಳ್ತಕ್ಕಂಥ ದಾಸತ್ವವನ್ನು ಬೇಡ್ತಕ್ಕಂಥ ಮಹನೀಯರು ತಾವೆಲ್ಲರೂ. ವೆಂಕಟದಾಸರು ಒಂದು ಮಾತು ಹೇಳ್ತಾರೆ, ಶೇಷಗಿರಿಯ ಯಾತ್ರೆ ನೀಚರಿಗೆ ಸಾಧಿಸದು, ದಾಸರಿಗೆ ಅತಿ ಸುಲಭವಾಗಿಯೇ ತೋರುವುದು ಅಂತ ಹೇಳಿ. ಇಲ್ಲಿರ್ತಕ್ಕಂಥ ಹರಿದಾಸ ಬಂದು ನಿಜವಾಗಿಯೂ ದಾಸತ್ವವನ್ನ ಸ್ವೀಕರಿಸಿದಂತ ಮಹಿಳೆಯರಿದ್ದೀರಿ. ದಿನಾಲು ಜನ್ಮದಲ್ಲಿ ತಿರುಪತಿ ಯಾತ್ರೆ ಮಾಡೋದು ಬಹಳ ಕಷ್ಟಕರ ವಿಷಯ. ಆದರೂ ದಿನಾಲು ಮಾನಸಿಕವಾಗಿ ಏನು ದಿನಾಲು ಹೋಗಿ ತಿರುಪತಿ ತಿಮ್ಮಪ್ಪನ ದರ್ಶನ ಪಡ್ಕೊಂಡು ಬಂದಿರತಕ್ಕಂಥ ತಮ್ಮೆಲ್ಲರ ಪಾದಾರಂದ ಮತ್ತೊಮ್ಮೆ ನಮಸ್ಕಾರವನ್ನು ಹೇಳುತ್ತಾ ಶ್ರೀ ವೆಂಕಟದಾಸದ ಚರಿತ್ರೆಯನ್ನ ಅವ ಅವಲೋಕಿಸೋಣ. ನಿನ್ನೆ ದಿನ ನಾವು ಬಿಜ್ಜೂರು ಮಂಟನದ ಬರೆದಿರ್ತಕ್ಕಂಥ ಎರಡು ಹಾಡುಗಳನ್ನ ನೋಡಿದ್ವಿ. ಪೂಜ್ಯ ಅಪಣಾಚಾರ್ಯರ ವೆಂಕಟದಾಸರ ಬಗ್ಗೆ ಬರೆದಿರ್ತಕ್ಕಂಥ ಸ್ತುತಿ ಪಂಚಕವನ್ನ ಆಲಿಸಿದ್ವಿ ಮತ್ತು ವೆಂಕಟದಾಸರ ವಾಸಸ್ಥಾನ ಸಲ್ ಸಂತೆಕೆಲ್ಲೂರ ಬಗ್ಗೆ, ಆ ಕ್ಷೇತ್ರದ ಬಗ್ಗೆ, ಅಲ್ಲಿರ್ತಕ್ಕಂಥ ಗ್ರಾಮ ದೇವತೆಗಳು, ಮುಖ್ಯ ಪ್ರಾಣದೇವರ ಇತಿಹಾಸವನ್ನ ಮತ್ತು ಮಹಿಮೆಗಳನ್ನ ತಿಳ್ಕೊಂಡ್ವಿ. ಇದು ಹೇಳುವ ಉದ್ದೇಶ ಇಷ್ಟೇ, ಪ್ರತಿಯೊಬ್ಬರು ನಾವು ನಮ್ಮ ನಮ್ಮ ವಾಸಸ್ಥಾನಗಳು, ನಮ್ಮ ಹಿರಿಯರೇನು ವಾಸ ಮಾಡಿದ್ರಲ್ಲ ಆ ವಾಸಸ್ಥಾನಗಳ ಬಗ್ಗೆ ಅಭಿಮಾನವನ್ನು ಬೆಳೆಸ್ಕೊಳ್ಬೇಕು. ಅಲ್ಲಿರ್ತಕ್ಕಂಥ ಇತಿಹಾಸವನ್ನ ತಿಳ್ಕೋಬೇಕು. ಅಲ್ಲಿರ್ತಕ್ಕಂಥ ನಮ್ಮ ಕುಲದೇವರಾಗಲಿ ಮನೆದೇವರಾಗಲಿ ಅವುಗಳ ಬಗ್ಗೆ ತಿಳ್ಕೊಂಡು ವಿಶೇಷವಾಗಿ ನಾವು ಆ ಒಂದು ಪರಮಾತ್ಮನ ಸುಖವನ್ನ, ಸೇವಾ ಸುಖವನ್ನ ಅನುಭವಿಸೋದಲ್ಲದೆ ಮುಂದಿನ ಪೀಳಿಗೆಗೂ ಇದು ದಾರಿದೀಪ ಆಗಬೇಕು. ಆ ದಿಶೆಯಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡೋಣ ಅಂತ ಹೇಳುತ್ತಾ ಇವತ್ತು ವೆಂಕಟದೇಶರ ಜನನದ ವೃತ್ತಾಂತವನ್ನ ಮತ್ತು ಅವರ ಮನೆತನದ ವೃತ್ತಾಂತವನ್ನ ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದೇನೆ. ವೆಂಕಟೇಶ ಕೃಪಾಪಾತ್ರಂ ಲಕ್ಷ್ಮೀಶಾರಾಧಕಂ ನಿತ್ಯ ಸದಾ ತುಳಾದಿ ಪದವಕ್ತಾರಂ ವೆಂಕಟದಾಸಾರ್ಯ ಗುರುಂ ಭಜೆ. ಈ ಸಂತಿಕೆಲ್ಲೂರಿನಲ್ಲಿ ನಾನು ನಿನ್ನೆ ಹೇಳಿದಂತೆ ಕರ್ಣಿಕ ಮನೆತನಗಳು, ಜೈಸ ಮನೆತನಗಳು ಇದ್ದವು. ಈ ಕರ್ಣಿಕ ಮನೆತನದಲ್ಲಿ ಶ್ರೀಪತಿಗಾರ ಮೇಟಿ ಅಂತ ಹೇಳಿ ಶ್ರೀಪತಿ ಅಯ್ಯನವರ ವಂಶಸ್ಥರು. ಈ ನಮ್ಮ ತಾಲೂಕಿನಲ್ಲಿ ಅವರು ಕಾಶ್ಯಪ ಗೋತ್ರದವರು. ಈ ಅಲ್ಲಾಡ್ಕರ ಮೇಟಿ ಅಂದ್ರೆ ಅತ್ರಿ ಗೋತ್ರದವರು, ಕಾಶ್ಯಪ ಗೋತ್ರದ ಬೀಗ್ರವರು. ಈ ಶ್ರೀಪತಿಗಾರ ಮೇಟಿಯ ಒಂದು ಕುಡಿ ಶ್ರೀ ಪ್ರಾಣೇಶದಾಸರ ವಂಶದಲ್ಲಿ ಬರ್ತಾ ಇದೆ. ಇನ್ನೊಂದು ಕುಡಿ ಈ ಕಡೆ ನಮ್ಮ ಸಂತೆಕೆಲ್ಲೂರು ಗ್ರಾಮಕ್ಕೆ ಇರ್ತದೆ. ಪ್ರಾಣೇಶದಾಸರು ಶ್ರೀಪತಿ ಅಯ್ಯನವರ ವಂಶಕ್ಕೆ ಸೇರಿರ್ತಕ್ಕಂಥವರು. ಇದಕ್ಕೆ ಸಾಕ್ಷಿ ಅಂದ್ರೆ ನಮ್ಮ ಗುರುಪ್ರಾಣೇಶದಾಸರ ಶಿಷ್ಯರಾಗಿರ್ತಕ್ಕಂಥ ಮೋದಿ ವಿಠ್ಠಲ ದಾಸರು ಹೇಳ್ತಾರೆ, ಶ್ರೀಪತಿ ಅಯ್ಯನವರ ವಂಶಸ್ಥರಾದ ಶ್ರೀ ಪ್ರಾಣೇಶ ದಾಸ ವರಿಯರಿಗೆ ಭೂಪತಿ ದಯ ಮಾಡಿ ಒಲಿದ ಕಾರಣದಿಂದ ಆ ಮುನಿರು ಬಂದ ರಾಸಮಯ. ವರದೇಂದ್ರ ರಾಯರು ಪ್ರಾಣೇಶದಾಸ ಭಕ್ತಿಗೆ ಒಲಿದು ಬಂದಿರತಕ್ಕಂಥ ಚರಿತ್ರೆಯ ಒಂದು ಪದದಲ್ಲಿ ಈ ಒಂದು ಶ್ರೀಪತಿ ಅಯ್ಯನವರ ಶಬ್ದವನ್ನು ಅವರು ಸೇರಿಸಿದ್ದಾರೆ. ಈ ಶ್ರೀಪತಿ ಅಯ್ಯನ ವಂಶಸ್ಥಾಗಿರ್ತಕ್ಕ ಪ್ರಾಣೇಶದಾಸರು ಇಡೀ ಜಗತ್ ಪ್ರಸಿದ್ಧ ಆಗಿರ್ತಕ್ಕಂಥ ದಾಸವರಿಯರು. ಈ ಒಂದು ಲಿಂಗಸೂರು ಭಾಗದಲ್ಲಿ ಈ ಕಾಶ್ಯಪ ಗೋತ್ರದ ಮೇಟಿ ದೇಸಾಯಿ ಮನೆತನ, ದೇಶಪಾಂಡೆ ಮನೆತನ ಮತ್ತು ಕುಲಕರ್ಣಿಕೆ ಮನೆತನ ಈ ಒಂದು ಹುದ್ದೆಗಳನ್ನ ಗಳಿಸಿರ್ತಕ್ಕಂಥ ವ್ಯಕ್ತಿಗಳು ಕಾಶ್ಯಪ ಗೋತ್ರದವರು.
ಈ ಒಂದು ವಂಶದಲ್ಲಿ ಒಬ್ಬ ಹೆಣ್ಣು ಮಗಳು ಹುಟ್ಟು ಗುರುಡಾಗಿ ಹುಟ್ಟುತ್ತಾಳೆ. ಅದು ಸಂತಿಕೆಲ್ ಗ್ರಾಮದಲ್ಲಿ. ಅವರು ಒಂದು ಇದನ್ನು ಹೇಳ್ತಾರೆ, ಈ ಕನ್ಯಾವನ್ನ ದಾರ ಮಾಡ್ಕೊಳ್ತಾರೋ ಅವರಿಗೆ ನಾವು ನಮ್ಮ ಸಂತಿ ಸಂತಿಕೆಲ ಭಾಗದಲ್ಲಿ ಅರ್ಧ ಭಾಗವನ್ನು ಕೊಟ್ಟು ಮತ್ತು ಕುಲಕರ್ಣಿಕೆ ಹುದ್ದೆಯನ್ನ ಕೊಡ್ತೇವೆ ಅಂತ ಹೇಳಲಾಗಿ, ಈ ನಮ್ಮ ವೆಂಕಟದಾಸರ ಪೂರ್ವಜರು ಆಂಧ್ರ ಪ್ರದೇಶದವರು. ಈ ಪೂರ್ವಜರು ಆಗಿನ ಕಾಲದ ವಾದೀಂದ್ರ ಯತಿಗಳ ಕಾಲ. ಆ ಸಮಯದಲ್ಲಿ ಪುರೋಹಿತರು ಮತ್ತು ಜೈಸರ ಮನೆತನಗಳು ಬಹಳ ತಮ್ಮ ಶಿಷ್ಯಂದರಿಗೆ ಒಳ್ಳೆಯ ಮಾರ್ಗದರ್ಶನ ನೀಡ್ತಾ ಇರ್ತಕ್ಕಂಥ ಕಾಲ. ಇವತ್ತು ನಾವೆಲ್ಲ ನಮ್ಮ ಮನೆತನಗಳ ಪುರೋಹಿತರನ್ನ ಜೈಸರನ್ನ ಮರಿತಾ ಇದ್ದೇವೆ. ನಿಜವಾಗಿ ನಾವು ಹಿರಿಯರಿಂದ ತಿಳಿದುಕೊಂಡು ಆ ಪುರೋಹಿತ ಮನೆತನಗಳನ್ನ, ಆ ಜೈಸ ಮನೆತನಗಳನ್ನ ಗುರುತಿಸಿಕೊಂಡು ಅವ್ರನ್ನ ಮನೆಗೆ ಕರೆಸಿಕೊಂಡು ನಾವು ಅವ್ರನ್ನ ಆರಾಧಿಸಬೇಕು. ಅದರಿಂದ ಅನೇಕ ಕೆಲಸಗಳು ನಮ್ಮ ಮನೆತನದಲ್ಲಿ ಆಗ್ತವೆ, ನಮ್ಮ ಮನೆತನ ಉದ್ಧಾರ ಆಗ್ತದೆ. ಈ ನಮ್ಮ ಸಂತೆಕೆಲ್ಲ ಇತಿಹಾಸದಲ್ಲಿ ಕುಲಪುರೋಹಿತರು, ಕುಲಗುರುಗಳು ಮತ್ತು ಜೈಸ ಮನೆತನಗಳು ಬಹಳ ಆ ಒಂದು ತಮ್ಮ ಪ್ರಭಾವವನ್ನ ಬೀರಿ ಮನೆತನವನ್ನ ಇವತ್ತಿನವರೆಗೂ ಸುಲಲಿತವಾಗಿ ನಡ್ತಕ್ಕಂಥ ದಿಶೆಯಲ್ಲಿ ಅನುಗ್ರಹ ಮಾಡಿದ್ದಾರೆ. ಆವತ್ತಿನ ಕಾಲದಲ್ಲಿ ವಾದೀಂದ್ರ ತೀರ್ಥರ ಕಾಲದ ಸಂತಿಕೆಲ್ಲೂರಿನ ಕುಲಕರ್ಣಿಯ ಇವರ ಒಂದು ಬೇಡಿಕೆಯನ್ನ ಹೊತ್ತು ಆಂಧ್ರ ಪ್ರದೇಶ ಇರ್ತಕ್ಕಂಥ ವೆಂಕಟದಾಸರ ಮನೆತನದ ವೆಂಗಳಯ್ಯ ಅಂತ ಹೇಳಿ ಅವರ ಮನೆತನಕ್ಕೆ ಈ ಸುದ್ದಿಯನ್ನು ಮುಟ್ಟಿಸ್ತಾರೆ. ಇಲ್ಲಿ ನೋಡ್ರಿ ಎಷ್ಟು ವಿಚಿತ್ರ ಅಂದ್ರೆ, ನಾವು ಲೌಕಿಕವಾಗಿ ಅರ್ಥ ಮಾಡಿದಾಗ ಒಬ್ಬ ಕುರುಡಿಯನ್ನ ಮಾಡಿಕೊಳ್ಳಕ್ಕೆ ಆಸ್ತಿ ಆಸೆಗಾಗಿ ವೆಂಕಟದಾಸ ಮನೆತನದವರು ಸಂತೆಕೆಲ್ಲೂರು ಬಂದ್ರು ಅಂತ ಹೇಳಿ ಸಾಮಾನ್ಯವಾಗಿ ನಾವು ಲೌಕಿಕವಾಗಿ ಅರ್ಥ ಮಾಡ್ತೇವೆ. ಇಲ್ಲೇ ಒಬ್ಬ ಯತಿಗಳ ಮಾರ್ಗದರ್ಶನ, ಕುಲಗುರುಗಳ ಮಾರ್ಗದರ್ಶನ, ಜೈಸರ ಮಾರ್ಗದರ್ಶನದಂತೆ ಆ ವೆಂಗಳಯ್ಯ ಮನೆತನದವ್ರು ಏನ್ ಮಾಡ್ತಾರೆ ಅಂದ್ರೆ ಸಂತೆಕೆಲ್ಲೂರಿಗೆ ಬರ್ತಾರೆ. ಅವರಿಗೆ ಗೊತ್ತಿತ್ತು ಮಾರ್ಗದರ್ಶನ ಮಾಡತಕ್ಕಂತ ಯತಿಗಳಿಗೆ, ಕುಲಪುರೋಹಿತರಿಗೆ, ಜೈಸರಿಗೆ ಗೊತ್ತಿತ್ತು ಈ ಈ ಹೆಣ್ಣು ಮಗಳು ಕೇವಲ ಲೌಕಿಕವಾಗಿ ದೇಹ ದೇಹ ದೇಹವಾಗಿ ದೇಹದ ಅಂಗವಾಗಿ ಕುರುಡಿದ್ದಾಳೆ, ಆದರೆ ಅವಳಿರ್ತಕ್ಕಂಥ ಅಂತರಂಗದ ಜ್ಞಾನ ಬಹಳ ದೊಡ್ಡದು. ಆ ಜ್ಞಾನವನ್ನು ಗುರುತಿಸಿಕೊಂಡು ಅವ್ರು ಏನ್ ಮಾಡಿದಾರೆ ಅಂದ್ರೆ ಸಂತೆಕೆಲ್ಲೂರಿಗೆ ಅತ್ರಿ ಗೋತ್ರದವರ ಒಂದು ಬೀಗಸ್ಥಾನವನ್ನು ಮಾಡಿಸ್ತಾರೆ.
ಆ ಹುಟ್ಟು ದುಡಿಯನ್ನ ಮಾಡಿಕೊಂಡ ನಂತರ ಮುಂದೆ ಈ ಮನೆತನದಲ್ಲಿ, ಎರಡೂ ಮನೆತನದಲ್ಲಿ, ಕಾಶ್ಯಪ ಗೋತ್ರ ಮನೆತನದಲ್ಲಿ ಮತ್ತು ಅತ್ರಿಗೋತ್ರ ಮನೆತನದಲ್ಲಿ ಒಳ್ಳೆಯ ಭಗವತ್ ಭಕ್ತರು ಹುಟ್ಟತಕ್ಕಂತ ಒಂದು ಸನ್ನಿವೇಶಗಳು ಬರ್ತವೆ. ಅದಕ್ಕೆ ನಾವು ಕೇವಲ ವ್ಯಕ್ತಿಯನ್ನ ಒಂದು ಅಂಗಂಗ ಅಂಗಾಂಗಗಳ ಮೇಲೆ ನಾವು ನಿರ್ಧಾರ ಮಾಡಬಾರ್ದು. ವ್ಯಕ್ತಿಯ ಒಂದು ಅಂತರಂಗ ಸತ್ವನ ಅರ್ಥ ಮಾಡಿಕೊಂಡು ನಾವು ಅವುಗಳನ್ನ ಪಾಲನೆ ಮಾಡಬೇಕಾಗ್ತದೆ. ಆ ರೀತಿಯಾಗಿ ವೆಂಕಟದಾಸರ ಮನೆತನದವರು ಅಥವಾ ಪೂರ್ವಜರು ಇದಕ್ಕೆ ಒಪ್ಪಿ ಆ ಕನ್ಯವನ್ನು ಮಾಡಿಕೊಂಡ ಕಾರಣ ಈ ಸಂತಿಕಲ್ಲವರು ಅತ್ರಿಗೋತ್ರ ಮನೆತನದವರಿಗೆ ಅಳಿಯಂದಿರ ಮೇಟಿ ಅಂತ ಹೇಳಿ, ಅಲ್ಲಾಡ್ಕರ್ ಮೇಟಿ ಅಂತ ಹೇಳಿ ಒಂದು ಹೆಸರು ಬರ್ತದೆ. ಈ ಅಲ್ಲಾಡ್ಕರ್ ಮೇಟಿಯಲ್ಲಿ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳು ಅವತಾರ ಮಾಡಿದ್ದಾರೆ. ಎಲ್ಲರೂ ಭಗವದ್ಭಕ್ತರೇ. ಈ ವೆಂಗಳಯ್ಯನವರ ನಂತರ ಆರನೇ ತಲೆಮಾರಿನವರಿಗೆ ಈ ಸ್ವಾಮಿ ರಾಯರಂತ ಹೇಳಿ ಒಬ್ಬ ದೈವಭಕ್ತರ ಜನನವಾಗ್ತದೆ. ಈ ಸ್ವಾಮಿ ರಾಯರು ಯಾರು ಬಾ? ಪ್ರಾಣೇಶದಾಸರ ಅಣ್ಣನ ಮಕ್ಕಳು ಇರ್ತಾರೆ, ಹಿರಿಯ ಎಂಕಮ್ಮ ಮತ್ತು ಸಣ್ಣ ಎಂಕಮ್ಮ ಅಂತ ಹೇಳಿ. ಒಬ್ಬರನ್ನ ಈ ಸಂತಿಕೆಲ್ಲ ಸ್ವಾಮಿರಾಯರಿಗೆ ಮತ್ತು ಶ್ರೀ ಶ್ರೀಶ ಪ್ರಾಣೇಶದಾಸರು, ರಾಮದಾಸರು ಅಂತ ನಾವು ಕರಿತಾ ಇದ್ದೇವೆ ಅವರಿಗೆ, ಅವರಿಗೆ ಆ ಮಕ್ಕಳನ್ನ ಕೊಟ್ಟು ಸಂಬಂಧವನ್ನ ಬೆಳೆಸ್ತಾರೆ. ಸಂತಿಕೆಲ್ಲೂರ ಕುಲಕರ್ಣ ಮನೆತನದವರಿಗೆ ಪ್ರಾಣೇಶದಾಸರ ಅಣ್ಣನ ಅಣ್ಣನ ಮಕ್ಕಳು. ಪ್ರಾಣೇಶದಾಸರ ಅಣ್ಣ ಅಂದ್ರೆ ಯಾರಂದ್ರೆ ರಾಘಪ್ಪನವರು, ರಾಘವೇಂದ್ರ ರಾಯರು. ಅಲ್ಲಿಂದ ನಿರಂತರವಾಗಿ ನಮ್ಮ ಸಂತಿಕೆಲ್ಲು ಕರ್ಣಕ ಮನೆತನಕ್ಕೆ, ಅತ್ರಿಗೋತ್ರ ಮನೆತನಕ್ಕೆ ಪ್ರಾಣಶಾಸ್ತ್ರ ಸಂತತಿಯವರು ಗುರುಪ್ರಾಣೇಶರಾಯರು, ಅವರ ಮಕ್ಕಳು ವಿಜಯರಾಯರು ನಿರಂತರವಾಗಿ ಕನ್ಯವನ್ನ ಈ ಮನೆತನ ಕೊಡ್ತಾ ಬರ್ತಾ ಇದ್ದಾರೆ. ಈ ಸ್ವಾಮಿರಾಯರ ಕಾಲಕ್ಕೆ ಶ್ರೀ ಪ್ರಾಣೇಶರಾಯರು, ಈಗ ಒಂದು ಪ್ರಶ್ನೆ ಬರುತ್ತೆ ಇಲ್ಲಿ. ಇವ್ರು ಹೇಳ್ತಾರೆ, ಏನೇನೋ ಹೇಳ್ತಾರೆ, ಸಂತೆ ಕೆಲವರು ಅವ್ರು ಬೈಂದ್ರು ಇವ್ರು ಬೈಂದ್ರು, ಆ ಸುಳ್ಳೆ ಏನ ಹೇಳಿ ಒಂದು ಕತೆ ಕಟ್ಟಿ ತಮ್ಮ ಒಂದು ಊರನ್ನ ಪ್ರಸಿದ್ಧಿ ಮಾಡ್ಕೊಳ್ತಾರ ಅಂತ ಹೇಳಿ ಕೆಲವು ಆಡ್ಕೊಳ್ಳೋರಿದ್ದಾರೆ. ಇಲ್ಲಿ ಪ್ರಾಣೇಶದಾಸರು, ಅವರ ಗುರು ಜಗನ್ನಾಥದಾಸರು, ಅವರ ಗುರು ಗೋಪಾಲದಾಸರು ಯಾಕೆ ಬಂದ್ರು? ಲೌಕಿಕವಾಗಿ ಸಂಬಂಧವನ್ನ ಬೆಳೆಸಿರುವುದರಿಂದ, ಬೀಗಸ್ಥಾನ ಮಾಡಿರುವುದರಿಂದ ಆ ಉದ್ದೇಶವಾಗಿ ಪಾರಮಾರ್ಥಿಕ ಜ್ಞಾನವನ್ನ ತಮ್ಮ ಮನೆತನಕ್ಕೆ, ತಮ್ಮ ಮನೆತನಗಳಿಗೆ ಕೊಟ್ಟು ಉದ್ಧಾರ ಮಾಡಕ್ಕೆ ಅವ್ರು ಬಂದಾರ. ಈ ಪ್ರಾಣಶಾಸ್ತ್ರ ಅಣ್ಣನ ಮಕ್ಕಳು ಬೀಗಸ್ಥಾನ ಮಾಡ್ಯಾರಂದ್ಮೇಲೆ ಪ್ರಾಣಶಾಸ್ತ್ರ ಬಂದೇ ಬಂದಿರ್ತಾರೆ. ಪ್ರಾಣಶಾಸ್ತ್ರ ಬಂದಾರಂದ್ಮೇಲೆ ತಮ್ಮ ಅಳಿಯಂದರ ಮನೆತನ ಉದ್ಧಾರ ಮಾಡಕ್ಕೆ ಜಗನ್ನಾಥದಾಸನ ಕರ್ಕೊಂಡ್ ಬಂದಿರ್ತಾರೆ.
ಜಗನ್ನಾಥದಾಸ ಬಂದಾರಂದ್ಮೇಲೆ ಅವ್ರ ಗುರುಗಳು ಗೋಪಾಲದಾಸರು ಸಹ ಸಂತೆಕೆಲ್ಲೂರು ಗ್ರಾಮಕ್ಕೆ ಬಂದಿರ್ತಾರೆ. ಈ ರೀತಿಯಾಗಿ ನಾವು ಪ್ರಾಣೇಶದಾಸರ ದಾಸ ಸಂತೆಯ ಸಂಪೂರ್ಣ ಅನುಗ್ರಹ ಈ ವೆಂಕಟದಾಸರ ಮನೆತನಕ್ಕೆ ಆಗಿರ್ತದೆ. ಈ ಸ್ವಾಮಿರಾಯರ ಕಾಲಕ್ಕೆ ಶ್ರೀಶ್ವಾಸರಾಯರು ವಾದಿರಾಜ ಸ್ವಾಮಿಗಳ ಮಹಾಭಾರತ ತಾತ್ಪರ್ಯ ನಿರ್ಣಯವನ್ನ ಬರೆಸಿದ್ದಾರೆ. ಅದು ಮೂಲ ಪ್ರತಿ ನಮ್ಮ ಮನೆತನ ಇವತ್ತು ಇದೆ. ಅದ ನಮ್ಮ ಮನೆತನದವರು ವರ್ಷಕ್ಕೆ ಎರಡಾವರ್ತಿ ಮೂರಾವರ್ತಿ ಪಾರಾಯಣ ಮಾಡಿ ಮಂಗಳ ಮಾಡ್ತಕ್ಕಂಥ ಒಂದು ಪದ್ಧತಿ ಇದೆ. ಇವತ್ತಿಗೂ ನಮ್ಮ ಮನೆತನದಲ್ಲಿ ನಮ್ಮ ಹಿರಿಯ ಅಣ್ಣ ಆಗಿರ್ತಕ್ಕಂಥ ಹನುಮಂತರಾಯರಾಗಲಿ, ನಮ್ಮ ಎರಡನೇ ಅಣ್ಣ ಸ್ವಾಮಿಯವರಾಗಲಿ ನಿರಂತರವಾಗಿ ಆ ಗ್ರಂಥವನ್ನ ಪಾರಾಯಣ ಮಾಡ್ತಾ ಇದ್ದಾರೆ. ನಾವು ಸಹಿತ ಸಮಯ ಸಿಕ್ಕಾಗೆಲ್ಲ ಆ ಒಂದು ಗ್ರಂಥವನ್ನ ಪಾರಾಯಣ ಮಾಡ್ತೇವೆ. ಆ ಗ್ರಂಥದ ಒಂದನೇ ಅಧ್ಯಾಯ ನಾನು ಈಗ ಸ್ವಲ್ಪ ಓದ್ತಾ ಇದ್ದೇನೆ, ಸುಮ್ಮ ಮಾಹಿತಿ ಇರಲಿ ಅಂತೇಳಿ. ಅದು ಬಾಲಬೋಧ ಲಿಪಿಯಲ್ಲಿದೆ. ಮಧ್ವಾಂತರ್ಗತ ವೇದವ್ಯಾಸಾಯ ನಮಃ. ಶ್ರೀ ರಾಘವೇಂದ್ರ ಗುರು, ಶ್ರೀ ವರದೇಂದ್ರ ಗುರು ನಿರ್ವಿಘ್ನಮಸ್ತು. ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯ ಕರ್ನಾಟಕ ವಾದಿರಾಜ ವಿರಚಿತ ಪ್ರಥಮ ಅಧ್ಯಾಯದಲ್ಲಿ ಬರುವಂಥ ಸಂಗತಿ ಏನೆಂದರೆ, ಶ್ರೀ ಶ್ರೀಮದಾನಂದ ತೀರ್ಥರು ವೇದವ್ಯಾಸರ ದರ್ಶನಕ್ಕೆ ಮೂರನೇ ಆವರ್ತಿ ಬದರಿಕಾಶ್ರಮಕ್ಕೆ ಹೋಗಲಿಕ್ಕೆ ಶ್ರೀ ವೇದವ್ಯಾಸ ದೇವರು ಆನಂದ ತೀರ್ಥರಿಗೆ ಆಜ್ಞಾಪಿಸುತ್ತಾರೆ. ಏನಂತ ಎಂದರೆ, ಈ ರೀತಿಯಾಗಿ ಈ ಗ್ರಂಥದ ಪ್ರಾರಂಭವಾಗಿ ಮೂವತ್ತೆರಡು ಅಧ್ಯಾಯಗಳನ್ನ ಬರೆಸಿದ್ದಾರೆ. ಕೊನೆಯ ಒಂದು ಅಧ್ಯಾಯದ ಕೊನೆಯ ಮೂರು ಸಾಲುಗಳಲ್ಲಿ ಈ ಒಂದು ಲಿಖಿತದ ಒಕ್ಕಣಿಕೆಯನ್ನು ಅವರು ದಾಖಲಿಸಿದ್ದಾರೆ. ಏನಂತ ಎಂದರೆ, ವಿಭವನಾಮ ಸಂವತ್ಸರ ಆಷಾಢ ಬಹುಳ ದ್ವಾದಶಿ ಭಾರ್ಗವವಾಸರ ಶುಭ ನಕ್ಷತ್ರದಲ್ಲಿ ಸಂತಿಕೆಲ್ಲೂರ್ ಕುಲಕರ್ಣಿ ತಮ್ಮಣ್ಣನವರ ಪುತ್ರ ವೆಂಕಪ್ಪನವರು ಸತ್ಪುತ್ರ ಸ್ವಾಮಿರಾಯರು ಬರೆಸಿದಂಥ ಗ್ರಂಥವು ಮಂಗಲವಾಗಿರುತ್ತದೆ. ಆಯುರಾರೋಗ್ಯಮಸ್ತು, ನಿರ್ವಿಘ್ನಮಸ್ತು, ಐಶ್ವರ್ಯಮಸ್ತು, ಸಂತತ ಶ್ರೀರಸ್ತು. ಈ ರೀತಿಯಾಗಿ ಮಹಾಭಾರತ ಆತ್ಮ ನಿರ್ಣಯವನ್ನ ಶ್ರೀ ದಾಸರು ಈ ಮನೆತನಕ್ಕೆ ಬರೆದುಕೊಟ್ಟು ಈ ಮನೆತನವನ್ನ ಉದ್ಧಾರ ಮಾಡಿದ್ದಾರೆ. ಈ ಸ್ವಾಮಿರಾಯರ ಪುತ್ರರು ವೆಂಕಪ್ಪನವರು, ವೆಂಕಟರಾಯರು. ಅಂದ್ರೆ ನಮ್ಮ ತಂದೆಯ ಅಜ್ಜಂದರು, ನಮ್ಮ ತಂದೆಯ ತಾತನವರು. ಇವರು ಸಹಿತ ಅಷ್ಟೊತ್ತಿಗಾಗಲೇ ಶ್ರೀ ಶ್ರೀಮದ್ ಜಗನ್ನಾಥದಾಸರಿಂದ ಹರಿಕಥಾಮೃತಸಾರ ರಚನೆ ಆಗಿರುತ್ತದೆ. ಆ ಹರಿತ ಹರಿತಾಂಸಾರವನ್ನ ಸಂಪೂರ್ಣವಾಗಿ ಮತ್ತೆ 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 ಪಾರಾಯಣ ಮಾಡತಕ್ಕಂಥ ಭೂತಾತ್ಮರು ಈ ವೆಂಕಪ್ಪನವರು. ಇವರ ಕಾಲಕ್ಕೆ ಹತ್ತು ಎತ್ ಜೋಡಿಗಳ ಒಕ್ಕಲ್ತನ ಇತ್ತಂತೆ, ಒಂದು ತೋಟ ಇತ್ತಂತೆ. ಆ ತೋಟದಲ್ಲಿ ಹೋಗಿ ಇವ್ರು ಏನ್ ಮಾಡಿದ್ರಂತೆ ವೆಂಕಪ್ಪನವರು ಹರಿತಾಮಸಾರವನ್ನು ಸಂಪೂರ್ಣವಾಗಿ ಪಾರಾಯಣ ಮಾಡಿ ಬರ್ತಾರಂತೆ. ಇಂಥ ಮನೆತನದ ಮುಂದೆ ನಮ್ಮ ವೆಂಕಟದಾಸರ ತಂದೆಯವರ ಹನುಮಂತರಾಯರ ಜನನವಾಗ್ತದೆ. ಆ ಹನುಮಂತರಾಯರ ಸುಪುತ್ರರೇ ನಮ್ಮ ತಂದೆಯವರಾದ ವೆಂಕಟದಾಸರು. ಇದು ನಮ್ಮ ತಂದೆಯವರ ಮನೆತನದ ಒಂದು ಇದು ಇತಿಹಾಸ. ಇನ್ನು ನಮ್ಮ ತಂದೆಯವರ ತಾಯಿ ತುಳಸಾಬಾಯಿಯವರು, ಅವರ ಒಂದು ಮನೆತನವನ್ನು ನಾವು ಸಹಿತ ತಿಳ್ಕೊಳ್ಳೋದು ಅವಶ್ಯವಾಗಿದೆ. ಯಾಕಂದ್ರೆ ಸುಪುತ್ರರು ಹುಟ್ಟಬೇಕಾದ್ರೆ ಮನೆತನದ ಒಂದು ಹಿರಿಮೆ ಇರ್ತದೆ, ಗುರುಗಳ ಹಿರಿಯರ ಆಶೀರ್ವಾದ ಇರ್ತದೆ. ಈ ತುಳಸಮ್ಮನವರ ತಂದೆ ಜಯರಾಯರು ಅಂದ್ರೆ ನಮ್ಮ ವೆಂಕಟದಾಸರ ಹೆಣ್ಣು ತಾತ ಜಯರಾಯರು ಅಂತ ಹೇಳಿ. ಈ ಜಯರಾಯರು ಮನೆತನದಲ್ಲಿ ದೊಡ್ಡ ಇತಿಹಾಸ ಇದೆ. ಶ್ರೀಪತಿ ಏನವರ ವಂಶಸ್ಥರ ಒಂದು ಕುಡಿಯಿಂದ ಈ ಮನೆತನ ಆ ಬೆಳೀತದೆ. ಈ ಮನೆತನದಲ್ಲಿ ಶ್ರೀಪತಿ ಅಯ್ಯನವರ ವಂಶಸ್ಥರಲ್ಲಿ ವಲ್ಲಭರಸಯ್ಯ ಅಂತ ಹೇಳಿ ಮೂಲ ಪುರುಷರವರು. ಈ ಮೂರು ಈ ಮೂಲ ಪುರುಷರ ಐದನೇ ತಲೆಮಾರಿನವರು ಗುರಪ್ಪ ಅಂತ ಹೇಳಿ ಗುರುರಾಯರು. ಇವರು ಕರುಣಿಕ ವೃತ್ತಿಯನ್ನು ಮಾಡ್ತಾ ಇದ್ದಾರೆ. ಇವರು ಏನ್ ಮಾಡ್ತಾರಂದ್ರೆ ಕುಲಧರ್ಮ ಆಚರಣೆಯನ್ನ ಮರೆತು ಮಹಾಗರ್ವದಿಂದ ಕುಲಕರ್ಣಿಕೆ ವೃತ್ತಿಯನ್ನ ಮಾಡ್ತಾ ಇರ್ತಾರೆ. ಸಂಪೂರ್ಣವಾಗಿ ಲೌಕಿಕದಲ್ಲಿ ಮುಳುಗಿರ್ತಕ್ಕಂಥ ವ್ಯಕ್ತಿಗಳು. ಲೌಕಿಕನೇ ನನ್ನ ಜೀವನದ ಉದ್ದೇಶ ಅಂತ ಕಂಡಿರ್ತಾರೆ. ಇವರ ಒಂದು ವೃತ್ತಿಯನ್ನ, ಮನೋವೃತ್ತಿಯನ್ನ ತಿಳಿದುಕೊಂಡು ಇವರ ಉದ್ಧಾರ್ಥವಾಗಿ ಇವರ ವಂಶ ಉದ್ಧಾರ ಆಗಬೇಕು ಮುಂದೆ ಅಂತ ಹೇಳಿ ಕುಲ ಪುರೋಹಿತ ಆಗಿರ್ತಕ್ಕಂಥ ಅಶ್ವತ್ಥಾಚಾರ್ಯರು ಮುದ್ಗಲ್ ಇವರು ಆಗಮಿಸಿ ಇವರ ನಡವಳಿಕೆಗಳನ್ನ ಕ್ಷಮಿಸಿ ಅವರನ್ನ ಉದ್ಧಾರ ಮಾಡಕ್ಕೆ ಕಾರಣಕರ್ತರಾಗ್ತಾರೆ. ಆತ ಗುರುಪ್ಪನವರು ಕುಲಪುರೋಹಿತರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಕ್ಷಮೆಯನ್ನು ಕೇಳ್ತಾನೆ. ನಂತರದಲ್ಲಿ ಆ ಗುರುಗಳು ಮಧ್ವ ಮತದ ಪದ್ಧತಿಗಳನ್ನು ಮನದಲ್ಲಿ ಒಡಮೂಡುವಂದದಲ್ಲಿ ಉಪದೇಶಿಸಿ, ಮುದ್ದು ವೆಂಕಟ ನಿನ್ನ ಕುಲಪತಿ ಶುದ್ಧ ಭಾವದಿ ನಂಬುವಾತನ ಗೆದ್ದು ಹೋಗುವೆ ಭವ ಶರದೇನತ ಬುದ್ಧಿ ಪೇಳಿದರು. ಗುರುವನುಗ್ರಹವಾದ ಕೂಡಲೇ ಗರ್ವವೆಲ್ಲವೂ ನಾಶವಾಯಿತು ಅಂತ ಹೇಳಿ ವೆಂಕಟದಾಸರು ಗಿರಿಯಾತ್ರೆಯಲ್ಲಿ ಈ ಒಂದು ಪದಗಳನ್ನ ಬಳಸಿದ್ದಾರೆ. ಹರಿತಾಂಸಾರ ಸಂಪೂರ್ಣ ಪಾರಾಯಣ ಮಾಡು, ಅದರಿಂದ ನಿನ್ನ ಉದ್ಧಾರ ಆಗ್ತದೆ, ಗಿರಿಯಾತ್ರೆ ಆಗ್ತದೆ, ನಿನ್ನ ಕುಲದೇವರು ನನಗೆ ಉದ್ಧಾರ ಮಾಡ್ತಾನೆ ಅಂತ ಹೇಳಿ ಸಂಪೂರ್ಣವಾಗಿ ಏನ್ ಮಾಡ್ತಾರೆ ಅಂದ್ರೆ ಹರಿತಾಂಸಾರವನ್ನ ಪಾರಾಯಣ ಮಾಡಿ ತಾವು ಕರ್ಣಿಕ ವೃತ್ತಿಯಲ್ಲಿ ಏನು ಮಹಾ ಗರ್ವದಿಂದ ನಡೀತಾ ಇದ್ರು ಅವೆಲ್ಲವುಗಳನ್ನ ಪಶ್ಚಾತ್ತಾಪಟ್ಟುಕೊಂಡು ತಿರುಪತಿ ಯಾತ್ರೆಯನ್ನ ಮಾಡಿ ಕುಲದೇವನನ್ನ ಪ್ರಸನ್ನ ಪ್ರಸನ್ನೀಕರಿಸಿಕೊಂಡು ಅಲ್ಲೇ ಅವರಿಗೆ ಸ್ವಪ್ನ ಆಗ್ತದೆ, ಮೂರು ಮೂರ್ತಿಗಳನ್ನು ನೀವು ತೆಗೆದುಕೊಂಡು ಹೋಗು ಅಂತ ಹೇಳಿ ಆ ಮೂರು ಮೂರ್ತಿಗಳನ್ನು ಹೊತ್ತುಕೊಂಡು ಪುನಃ ತಮ್ಮ ಸ್ವಗ್ರಾಮ ಸಂತೆಕೆಲ್ಲೂರು ಬರ್ತಾರೆ. ಇಂತಹ ಒಂದು ಮನೆತನ ನಮ್ಮ ವೆಂಕಟದಾಸರ ತಾಯಿಯ ಅವರ ಮನೆತನ. ಈ ಇವರ ನಾಲ್ಕನೇ ತಲೆಮಾರಿನವರು ಜಯರಾಯರು ಅಂತ ಹೇಳಿ ನಮ್ಮ ವೆಂಕಟದಾಸರ ಹೆಣ್ಣು ತಾತ, ಹೆಣ್ಣು ಮುತ್ಯ ಜಯರಾಯರು. ಇವರು ಸುಮಾರು ಹತ್ತೊಂಬತ್ ನೂರರ ಆರಂಭದ ಕಾಲ ಸಂತೆಕೆಲ್ಲೂರು ಪಟ್ಟೆದಾರ ಕುಲಕರ್ಣಿ ಜಯರಾಯರು ವ್ಯಕ್ತಿತ್ವ ಬಹಳ ದೊಡ್ಡದು. ಅವರು ಕುಶಲ ಆಡಳಿತಗಾರರು, ತೀಕ್ಷ್ಣ ಸ್ವಭಾವದವರು, ಕೆಲಸದಲ್ಲಿ ನಿಖರತೆ, ಜವಾಬ್ದಾರಿಗಳನ್ನ ಪರಿಣಾಮಕಾರಿಯಾಗಿ ನಿರ್ವಹಿಸುವಂತಹ ಶಕ್ತಿ. ಇದು ಲೌಕಿಕವಾಗಿದ್ದರೆ ಆಧ್ಯಾತ್ಮಿಕವಾಗಿ ಬಹಳ ವಿಷಯಗಳನ್ನ ತಿಳ್ಕೊಂಡಿದ್ರು. ಈಗ ತಮ್ಮ ಹಳೆತನದ ಮನೆತನ ವಿಷಯಗಳನ್ನು ಬಹಳ ತಿಳ್ಕೊಂಡಿದ್ರು ಅವರು. ವೆಂಕಟದಾಸರ ಪೂರ್ವಜರ ಇತಿಹಾಸವನ್ನು ಸಹಿತ ಬಹಳ ತಿಳ್ಕೊಂಡಿದ್ರು. ಹಿರಿಯರಿಂದ ಬಂದಿರತಕ್ಕಂತ ಆಚರಣೆಗಳನ್ನ ಬಹಳ ನಿಷ್ಠೆಯಿಂದ ಪಾಲನೆ ಮಾಡ್ತಾ ಇದ್ರು ಜಯರಾಯರು. ಇವರಿಗೆ ಮೂರು ಗಂಡು ಮಕ್ಕಳು ಮತ್ತು ನಾಲ್ಕು ಜನ ಹೆಣ್ಣು ಮಕ್ಕಳು ಜಯರಾಯರಿಗೆ. ಈ ನಾಲ್ಕು ಜನ ಹೆಣ್ಣು ಮಕ್ಕಳಲ್ಲಿ ವೆಂಕಟದೇಶ ವೆಂಕಟದಾಸರ ತಾಯಿ ತುಳಸಾಬಾಯಿ. ಇವರು ಶ್ರೀಪತಿ ಗಾರ್ಮೇಟೆಯ ತುಳಸಮ್ಮ ಮತ್ತು ಅಳ್ಳರ್ಕಡ್ಮೇಟಿಯ ಹನುಮಂತರಾಯರ ಉದರದಲ್ಲಿ ಹದಿನೆಂಟುನೂರ ನಲವತ್ತೆರಡು ರೌದ್ರನಾಮ ಸಂವತ್ಸರ ಮಾರ್ಗಶಿರ ಬಹುಳ ಅಷ್ಟಮಿಯಲ್ಲಿ ನಮ್ಮ ವೆಂಕಟದಾಸರ ಜನನವಾಗಿದೆ. ಎರಡೂ ಮನೆತನಗಳು ಹರಿಸೇವೆಗಾಗಿ, ಹರಿಭಕ್ತರ ಸೇವೆಗಾಗಿ ಕಂಕಣ ಕಟ್ಟಿಕೊಂಡು ನಿಂತಿರ್ತಕ್ಕಂಥ ಮನೆತನಗಳು. ಈ ವೆಂಕಟದಾಸರ ಜನ್ಮದಿನ ಎಂಥ ಅಂದ್ರೆ, ಸುಮತೀಂದ್ರರ ಕರಸಂಜಾತರಾಗಿರ್ತಕ್ಕಂಥ ರಾಯರ ಪೂರ್ವಾಶ್ರಮ ಪುತ್ರ ಪೌತ್ರರಾದ ವಾದೀಂದ್ರ ತೀರ್ಥರ ಆಶ್ರಮ ಕೊಟ್ಟಂತ ಉಪೇಂದ್ರ ತೀರ್ಥರ ಜನ್ಮದಿನ. ಉಪೇಂದ್ರ ತೀರ್ಥರ ಜನ್ಮದಿನದಲ್ಲಿ ನಮ್ಮ ಸಂತೆಕೆಲ್ಲೂರು ವೆಂಕಟದಾಸರ ಜನನವಾಗಿ ಪರದೇಶದಾಸರ ಸದ್ವಂಶದಲ್ಲಿ ಆತ್ರೇಯ ಗೋತ್ರಸ್ಥರಾಗಿ ವೆಂಕಟದಾಸರ ಜನನವಾಗಿದೆ. ಆ ಜನನದ ಪೂರ್ವದಲ್ಲಿ ಅವರ ತಾತ, ಹೆಣ್ಣು ತಾತ ಜಯರಾಯರಿಗೆ ಒಂದು ಕನಸು ಬಿತ್ತಂತೆ. ಏನ್ ಕನಸು ಬಿತ್ತಂದ್ರೆ, ಒಬ್ಬ ಸುಲಕ್ಷಣಾದ ವ್ಯಕ್ತಿ, ದೃಢಕಾಯದ ವ್ಯಕ್ತಿ ಗೋಪಿಚಂದ್ರನ ಮುದ್ರಧಾರಣ ಮಾಡ್ಕೊಂಡು ನಿಂತಿದ್ದಾನೆ. ಆತ ಏನ್ ಮಾಡಿದಂದ್ರೆ, ಒಂದು ದೊಡ್ಡ ಗುಂಡು ಕಲ್ಲನ್ನ ತಳ್ಳಿದಂತೆ. ತಳ್ಳಿ ಅದು ಉರುಳುತ್ತಾ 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 ಜಯರಾಯರ ಮನೆಯ ಮುಂದೆ ಬಂದು ನಿಂತಂತೆ. ಆ ಗುಂಡಿಗೆ ಆ ನಾಮಧಾರಿ ಆಗಿರ್ತಕ್ಕಂಥ ವ್ಯಕ್ತಿ ಅಭಯ ಹಸ್ತವನ್ನ ಹಿಡಿದು ಆಶೀರ್ವಾದ ಮಾಡ್ತಾ ಇದ್ದಂತೆ. ಈ ರೀತಿಯಾಗಿ ಆ ಮನೆಯ ಉರುಳುತ್ತಾ ಉರುಳುತ್ತಾ ಆ ಮನೆಯ ಅಂಗಳಕ್ಕೆ ಬಂದಿರತಕ್ಕಂಥ ಗುಂಡು ಮಾಯವಾಗಿ ಜಯರಾಯರಿಗೆ ಎಚ್ಚರ ಆಗ್ತದೆ. ಈ ವನ್ನ ಕನಸಿನ ಒಂದು ವಿಷಯವನ್ನ ತಮ್ಮ ಕುಲಗುರುಗಳಾಗಿರ್ತಕ್ಕಂಥ ಕುಲಪುರೋಹಿತರಿಗೆ ನಿವೇದಿಸ್ತಾರೆ. ಅವರು ಹೇಳ್ತಾರೆ, ಮುಂದೆ ನಿಮ್ಮ ಒಂದು ಈ ಒಂದು ಇದರದಲ್ಲಿ ಒಳ್ಳೆಯ ಸುಪುತ್ರರು ಮೊಮ್ಮಕ್ಕಳು ಹುಟ್ಟುತ್ತಾರಂತ ಹೇಳಿ ಆ ಒಂದು ಸ್ವಪ್ನ ವೃತ್ತಾಂತದ ವಿಷಯವನ್ನ ಅರ್ಥ ಅರ್ಥೈಸ್ತಾರೆ. ಮುಂದೆ ಇದೇ ಒಂದು ಆ ಕಥೆಯ ಅನುಗುಣವಾಗಿ ಮುಂದೆ ವೆಂಕಟದಾಸರ ಜನನವಾಗ್ತದೆ. ದೌಹಿತ್ರರನ್ನ ಪಡಿತಾರೆ. ಎಲ್ಲರಿಗೂ ಖುಷಿ ಆಗ್ತದೆ. ಕುಲದೇವನ ಸ್ಮರಣೆಯನ್ನ ಮಾಡಿ ವೆಂಕಟದಾಸರನ್ನ ಅವರು ಹೃದಯ ತುಂಬಿ ಹರಸ್ತಾರೆ. ಈ ರೀತಿಯಾಗಿ ವೆಂಕಟದಾಸರ ಜನನ ಆಗ್ತಾ ಅಂತ ಹೇಳುತ್ತಾ, ನಿನ್ನೆ ದಿನ ನಾವು ವೆಂಕಟದಾಸರು ಏಕಾಂತವಾಗಿ ಕೆಲವು ಹಾಡುಗಳನ್ನ ಹಾಡ್ತಾ ಇದ್ದಾರೆ ಅಂತ ಹೇಳಿದ್ದೆ. ಆ ಹಾಡುಗಳಲ್ಲಿ ನಿನ್ನೆ ನಾನು ಪ್ರಾಣೇಶದಾಸರು ಮಾಡಿರ್ತಕ್ಕಂಥ ಬೇಡುವರು ಸುಖ ಬೇಡಾರೋ ಕಷ್ಟವ, ಮಾಡರು ಅದರ ಉಪಾಯವ ಜನ ಬೇಡುವರು ಸುಖವ. ನಾವು ಕೇವಲ ಪರಮಾತ್ಮನಲ್ಲಿ ಸುಖವನ್ನು ಬೇಡ್ತಾ ಇದ್ದೇವೆ. ಸುಖವನ್ನ ಪರಮಾತ್ಮ ಕೊಡಬೇಕಾದ್ರೆ ನಾವು ಏನ್ ಮಾಡ್ಬೇಕನ್ನೋದು ಮರೆತು ಸುಖವನ್ನು ಕೇಳ್ತಾ ಇದ್ದೀವಿ. ಕೆಟ್ಟದ್ದು ತಾವು ಮಾಡಿ ಬಿಟ್ಟಮ್ಮನು ಪ್ರಾಣೇಶ ವಿಠಲಾನೆಂದು ಮಿಡುಕುವರು ಜನ ಬೇಡುವರು ಸುಖವ ಅಂತ ಹೇಳಿ ಇವತ್ತು ಮತ್ತೊಂದು ಹಾಡನ್ನ ಅವರು ಸದಾ ಗುಯಿ ಕೊಡ್ತಾ ಇದ್ದರು ಹಾಡುಗಳನ್ನ. ಆ ಹಾಡುಗಳ ಪೈಕಿ ಇವತ್ತು ನಾನು ಒಂದು ಹಾಡು ಹಾಡಿ ನನ್ನ ಈ ಒಂದು ವೆಂಕಟದಾಸರ ಜನ ವೃತ್ತಾಂತದ ಕಥೆಯನ್ನ ಮುಗಿಸ್ತಾ ಇದ್ದೇನೆ. ವ್ಯರ್ಥ ಕಳೆವರೇನು ಕಾಲವಾ, ಏ ಪ್ರಾಣಿ ನೀನು ವ್ಯರ್ಥ ಕಳೆವರೇನು ಕಾಲವಾ. ಪಾರ್ಥ ಸಕನ ವಿಮಲ ವಾರ್ತೆ ಕೀರ್ತಿಸದೆಕು ವಾರ್ತೆಯಿಂದ ವ್ಯರ್ಥ ಕಳೆವರೇನು ಕಾಲವಾ, ವ್ಯರ್ಥ ಕಳೆವರೇನು ಕಾಲವಾ, ವ್ಯರ್ಥ ಕಳೆವರೇನು ಕಾಲವಾ. ನೇಸರುದಯಿಸದ ಮುನ್ನ ಶ್ರೀಶನ ಗುಣ ಕರ್ಮ ನಾಮ ಬೇಸರದಲ್ಲಿ ಸ್ಮರಿಸದೆ ನೀ ಏಸು ಹರಟೆಗಳನ್ನು ಹರಟಿ ವ್ಯರ್ಥ ಕಳೆವರೇನು ಕಾಲವಾ. ಪವನ ಮತವಲಂಬಿಸಿದ ಸವಿರ ಕವಿಗಳಿಂದ ಕಥಾ ಸವಣ ರಸವ ಕಿವಿಗಳಿಂದ ಸವಿದು ಸುಖಿಸಿ ಪ್ರವರನಗದೆ ವ್ಯರ್ಥ ಕಳೆವರೇನು ಕಾಲವಾ, ವ್ಯರ್ಥ ಕಳೆವರೇನು ಕಾಲವಾ. ಹೇ ಪ್ರಾಣಿ ನೀನು ಪಾರ್ಥ ಸಕನ ವಿಮಲ ವಾರ್ತೆ ಕೀರ್ತಿಸದೆಕು ವಾರ್ತೆಯಿಂದ ವ್ಯರ್ಥ ಕಳೆವರೇನು ಕಾಲವಾ. ಕ್ಷಿತಿಜಲಾಗ್ನಿ ವಾಯು ಖಮತುಳ ಬುದ್ಧಾಂಕಾರಗಳು ಕೃತಿ ರಮಣ ವಿಮಲ ಭಿನ್ನ ಪ್ರತಿಮೆಯೆಂದು ಭಜಿಸದಲೇ ವ್ಯರ್ಥ ಕಳೆವರೇನು ಕಾಲವಾ. ಶ್ರೀಪಯೋಜ ಪೀಠ ಶೈಲ ಚಾಪ ಗೋಪ ಮುಖರು ದ್ವಿತೀಯ ರೂಪರೆಂದು ಹರಿಗೆನಿ ಪದೇ ಪದೇ ನಮಸ್ಕರಿಸದೆ ವ್ಯರ್ಥ ಕಳೆವರೇನು ಕಾಲವಾ. ಪುತ್ರ ಜನನಿ ಜನಕ ವಿತ್ತ ಕರ್ತು ಜಗನ್ನಾಥ ವಿಠಲ ಪಾತ್ರ ಕರ್ಮ ಕರಣ ಕ್ರಿಯಾ ಭೋಕ್ತೃ ಮಿತ್ರನೆಂದರಿಯದೆ ವ್ಯರ್ಥ ಕಳೆವರೇನು ಕಾಲವಾ. ಏ ಪ್ರಾಣಿ ನೀನು ವ್ಯರ್ಥ ಕಳೆವರೇನು ಕಾಲವಾ. ಪಾರ್ಥ ಸಕನ ವಿಮಲ ವಾರ್ತೆ ಕೀರ್ತಿಸದೆಕು ವಾರ್ತೆಯಿಂದ ವ್ಯರ್ಥ ಕಳೆವರೇನು ಕಾಲವಾ, ವ್ಯರ್ಥ ಕಳೆವರೇನು ಕಾಲವಾ, ವ್ಯರ್ಥ ಕಳೆವರೇನು ಕಾಲವಾ.
ಈ ರೀತಿಯಾಗಿ ಅವರು ಭೂಮಿಗುಡುತ್ತಂತ ಪದಗಳಿವು. ಇವತ್ತಿನ ಒಂದು ವೆಂಕಟದಾಸರ ಚರಿತ್ರೆಯ ಭಾಗವಾಗಿ ಅವರ ಮನೆತನದ ವಿಷಯಗಳನ್ನ ಮತ್ತು ಅವರ ಜನನ ವೃತ್ತಾಂತವನ್ನ ಇವತ್ತು ನಾವು ಯಥಾಮತಿ ಯಥಾಶಕ್ತಿಸಿದ್ದೇನೆ. ಪ್ರತಿಯೊಬ್ಬರು ನಾವು ಸಹಿತ ನಮ್ಮ ನಮ್ಮ ಮನೆತನಗಳ ಇತಿಹಾಸವನ್ನ ಬರೆದು ಮುಂದಿನ ಪೀಳಿಗೆ ಓದಿಸ್ಬೇಕು. ನಮ್ಮ ಮನೆತನದಲ್ಲಿ ಹಿಂದಕ್ಕೆ ನಾಲ್ಕು ನಾಲ್ಕು ಐದು ಐದು ಆರು ತಲೆಮಾರುಗಳಿಂದ ಯಾವ ವ್ಯಕ್ತಿಗಳಿದ್ರು, ಅವ್ರು ಏನು ಸಾಧನೆ ಮಾಡಿದ್ರು, ಲೌಕಿಕವಾಗಿ ಮತ್ತು ವಿಶೇಷವಾಗಿ ಆಧ್ಯಾತ್ಮವಾಗಿ ಸಹಾಯ ಮಾಡಿದ್ರು ಎಂಬುದನ್ನ ನಮ್ಮ ಮಕ್ಕಳಿಗೆ ತಿಳಿಸಿದರೆ ಅವರಿಗೂ ನಮ್ಮ ಹೀಗಿದ್ದರು ನಮ್ಮ ಹಿರಿಯರು, ನಾವು ಅದೇ ದಾರಿಯಲ್ಲಿ ನಡಿಬೇಕು ಅಂತ ಒಂದು ಅರಿವು ಮೂಡ್ತದೆ. ಅದಕ್ಕೆ ಅವರು ಕಂಕಣಬದ್ಧರಾಗಿ ನಿಂತು ಮನೆತನವನ್ನ ನಡ್ಸಕ್ಕೆ ಸನ್ನದ್ಧರಾಗ್ತಾರೆ ಅಂತ ತಿಳಿಸುತ್ತಾ ಎಲ್ಲರೂ ಆ ರೀತಿಯಾಗಿ ನಾವು ನಡೆಯೋಣ, ಬಾಳೋಣ ಅಂತ ಹೇಳ್ತಾ ಈ ಒಂದು ಸುಪ್ರಭಾತ ತಂಡದಲ್ಲಿ ನನಗೆ ವೆಂಕಟದಾಸರ ಚರಿತ್ರೆಯನ್ನ ನಿರೂಪಿಸಕ್ಕೆ ಅವಕಾಶ ಮಾಡಿಕೊಟ್ಟಂತ ಅಪನಾಚಾರ ಆದಿಯಾಗಿ ಎಲ್ಲಾ ಗುರು ಹಿರಿಯರಿಗೂ, ಅನೇಕ ಬುದ್ಧಿಜೀವಿಗಳು ಇದರಲ್ಲಿದ್ದಾರೆ, ತಿಳಿದವರಿದ್ದಾರೆ, ಎಲ್ಲರ ಪಾದ ಪದ್ಮಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ ಯಥಾಮತಿ ಈ ಒಂದು ಆ ವೆಂಕಟದಾಸ ಚರಿತ್ರೆಯ ಭಾಗವನ್ನ ನಾನು ಮುಗಿಸ್ತಾ ಇದ್ದೇನೆ. ಹರೇ ಶ್ರೀನಿವಾಸ, ಗುರು ರಾಘವೇಂದ್ರ.